ಸಂಯಮ ಮಾರ್ಗಣಾಸ್ಥಾನ ಏಳು ಪ್ರಕಾರದ್ದು. ಯಾವ್ಯಾವು? ಸಂಯಮ ಮಾರ್ಗಣಾಸ್ಥಾನಗಳು ಏಳು. ಅಸಂಯಮ, ಸಂಯಮಾಸಂಯಮ, ಸಾಮಾಯಿಕ, ಛೇದೋಪಸ್ಥಾಪನಾ, ಪರಿಹಾರ ವಿಶುದ್ಧಿ, ಸೂಕ್ಷ್ಮ ಸಾಂಪ್ರಾಯ, ಯಥಾಖ್ಯಾತ. ಇವು ಏಳು ಭೇದಗಳು ಮಾರ್ಗ ಮಾರ್ಗಣಾಸ್ಥಾನದ ಭೇದಗಳು. ಈ ಸಂಯಮ ಮಾರ್ಗಣಾಸ್ಥಾನದಲ್ಲಿಯೂ ಕೂಡ ಜೀವ ಇರುವುದರಿಂದ ಆ ಜೀವಾತ್ಮನನ್ನು ಕಂಡುಹಿಡಿಯಲಿಕ್ಕೆ ಈ ಮಾರ್ಗಣಾಸ್ಥಾನಗಳು ಸಾಧನಗಳು. ಈ ಸಾಧನಗಳಿಂದ ಜೀವಿಯನ್ನು ಕಂಡುಹಿಡಿಯಬಹುದು. ಅಸಂಯಮ ಮಾರ್ಗಣಾಸ್ಥಾನದಿಂದ ಜೀವಗಳನ್ನು ಕಂಡುಹಿಡಿಯಬಹುದು ಅಂತಂದರೆ ಎಷ್ಟು ಗುಣಸ್ಥಾನಗಳಲ್ಲಿ ಕಂಡುಹಿಡಿಯಬಹುದು? ಒಂದರಿಂದ ಐದು. ಅಸಂಯಮ ಅಂದ ತಕ್ಷಣ ಐದರವರೆಗೆ ತಗೋಬೇಕು. ಪೂರ್ತಿ ಅಸಂಯಮ ಏನಿದೆ ಅದು ನಾಲ್ಕನೇ ಗುಣಸ್ಥಾನದವರೆಗೆ, ಮತ್ತು ಅಸಂಯಮದ ಅಸ್ತಿತ್ವ ಎಲ್ಲಿಯವರೆಗಿದೆಯೋ ಅಲ್ಲಿ ತನಕ ನಾವು ತಗೊಳ್ಬೇಕು ಅಂತಂದರೆ ಆ ಐದನೇ ಗುಣಸ್ಥಾನದವರೆಗೆ ತಗೊಳ್ಬೇಕು. ಆ ಗುಣಸ್ಥಾನದ ಹೆಸರು ಸಂಯಮ ಸಂಯಮ. ಸಂಯಮ ಸಂಯಮ ಅಂತಂದರೆ ಅಸಂಯಮ ಮತ್ತು ಸಂಯಮ ಎರಡೂ ಸೇರಿರುವುದರಿಂದ ಅಲ್ಲಿ ಅಸಂಯಮನೂ ಇದೆ. ಅಸಂಯಮ ಪ್ರತ್ಯಯ ಐದನೇ ಗುಣಸ್ಥಾನದವರೆಗೆ. ಇನ್ನು ಸಂಯಮ ಸಂಯಮ ಅಂತ ಹೇಳಿಬಿಟ್ಟು ಅದರ ಸ್ವತಂತ್ರ ಅಸ್ತಿತ್ವ ಅಸ್ತಿತ್ವ ಇದೆ. ಈ ಕಡೆ ನೋಡಿದರೆ ಸಂಯಮನೂ ಅಲ್ಲ, ಈ ಕಡೆಗೆ ನೋಡಿದರೆ ಪೂರ್ತಿ ಅಸಂಯಮನೂ ಅಲ್ಲ, ಎರಡೂ ಸೇರಿಸಿ ಸಂಯಮ ಸಂಯಮ. ಇದಕ್ಕೆ ಗುಣಸ್ಥಾನ ಕೇವಲ ಒಂದು, ಐದನೇದು. ಸಂಯಮ ಸಂಯಮಕ್ಕೆ ಐದನೇ ಗುಣಸ್ಥಾನ. ಈ ಐದನೇ ಗುಣಸ್ಥಾನಕ್ಕೆ ಸಂಯಮ ಅನ್ಬಹುದೇನು? ಸಂಯಮನೂ ಅನ್ನೋಕ್ಕಾಗೋಲ್ಲ. ಅಸಂಯಮ ಅನ್ಬಹುದೇನು? ಅಸಂಯಮನೂ ಅನ್ನೋಕ್ಕಾಗೋಲ್ಲ. ಇನ್ನೇನು ಅನ್ನೋದು? ಸಂಯಮ ಸಂಯಮ ಅನ್ನೋದು. ಸಂಯಮ ಪ್ಲಸ್ ಅಸಂಯಮ, ಸಂಯಮ ಸಂಯಮ. ಸಂಯಮನೂ ಇದೆ, ಅಸಂಯಮನೂ ಇದೆ, ಮಿಶ್ರ ಇದೆ. ಈ ಗುಣಸ್ಥಾನ ಮೂರನೇ ಗುಣಸ್ಥಾನ ಹೇಗೆ ಮಿಶ್ರ ಇದೆಯಲ್ಲ, ಆ ಥರ ಸಂಯಮದಿಂದ ಮತ್ತು ಅಸಂಯಮದಿಂದ ಎರಡರಿಂದಲೂ ಕೂಡಿರುವಂತಹ ಗುಣಸ್ಥಾನದ ಹೆಸರು ಸಂಯಮ ಸಂಯಮ. ಒಟ್ಟಿನಲ್ಲಿ ಅಸಂಯಮ ಇದೆಯೋ ಅಥವಾ ಇಲ್ಲ? ಅದರೊಳಗೆ ಅಸಂಯಮ ಇದೆ, ಮಿಶ್ರಿತ ಇದೆ. ಸಂಯಮ ಇದೆಯೋ ಅಥವಾ ಇಲ್ಲ? ಅದು ಇದೆ, ಮಿಶ್ರಿತ ಇದೆ. ಆಮೇಲೆ ಪರ್ಸೆಂಟೇಜ್ ಯಾವುದ್ರದ್ದು ಹೆಚ್ಚಿದೆ?
ಹ್ಮ್ ಹ್ಮ್ ಅಸಂಯಮ ಪರ್ಸೆಂಟೇಜ್ ಹೆಚ್ಚಿದೆ. ಎಷ್ಟಿದಾವ ಅಸಂಯಮ? ಹನ್ನೆರಡರಲ್ಲಿಯ ಎಷ್ಟು ಅಸಂಯಮಗಳು ಐದನೇ ಗುಣಸ್ಥಾನದಲ್ಲಿವೆ? ಹನ್ನೊಂದು. ಹನ್ನೊಂದು ಅಸಂಯಮ ಅಸಂಯಮಗಳಿವೆ, ಒಂದು ಸಂಯಮ ಇದೆ. ಯಾವ ಸಂಯಮ ಅದು? ತ್ರಸ ಜೀವಿಗಳನ್ನು ರಕ್ಷಣೆ ಮಾಡುವಂತಹ ಸಂಕಲ್ಪ ಮಾತ್ರ ಐದನೇ ಗುಣಸ್ಥಾನದಲ್ಲಿ ಇರ್ತದೆ. ಸ್ಥಾವರ ಜೀವಿಗಳನ್ನು ರಕ್ಷಣೆ ಮಾಡುವಂತಹ ಸಂಕಲ್ಪ ಇಲ್ಲವೇ ಇಲ್ಲ, ಐದನೇ ಗುಣಸ್ಥಾನದವರೆಗೆ ಇಲ್ಲ. ಯಾಕೆಂದರೆ ಐದನೇ ಗುಣಸ್ಥಾನದಲ್ಲಿ ಒಂದು ಪರಿಗ್ರಹ ಉಳಿತದೆ ನೋಡಿ. ಎಷ್ಟು ಪ್ರಯತ್ನ ಪಟ್ಟರೂ ಸಂಯಮದ ಕಡೆಗೆ ಹೋಗುವಂತಹ ಎಷ್ಟು ಪ್ರಯತ್ನ ಮಾಡಿದ್ರೂ ಒಂದು ಲಂಗೋಟಿ ಪರಿಗ್ರಹ ಆದರೂ ಉಳಿದೇ ಉಳಿಯೋದು ಐದನೇ ಗುಣಸ್ಥಾನದಲ್ಲಿ. ಬೇಕಾದಂತಹ ಸಂಯಮವನ್ನು ಧಾರಣ ಮಾಡಿದರೂ ನಿರ್ವಸ್ತ್ರಂತೂ ಆಗಿಲ್ಲ. ಇನ್ನು ನಿರ್ವಸ್ತ್ರ ಅಂತಂದರೆ ಮುನಿ ಅವಸ್ಥೆ, ಇದು ಶ್ರಾವಕ ಅವಸ್ಥೆ ಅಥವಾ ಉಪಚಾರ ಮಹಾವ್ರತವುಳ್ಳ ಆರಿಕಾ ಅವಸ್ಥೆ. ಶ್ರಾವಕ ಅವಸ್ಥೆ, ಉಪಚಾರ ಮಹಾವ್ರತವುಳ್ಳ ಆರಿಕಾ ಅವಸ್ಥೆ. ಐದನೇ ಗುಣಸ್ಥಾನದಲ್ಲಿ ಇಬ್ಬರು ಇರ್ತಾರೆ, ಅನುವೃತಿಗಳು ಒಂದು ಇರ್ತಾರೆ ಅಥವಾ ಆರಿಕಾಗಳು ಇರ್ತಾರೆ ಒಂದು. ಇವರಿಗೆ ಹನ್ನೊಂದು ಪ್ರತಿಮೆಗಳಿಗೆ ಪ್ರತಿಮೆಗಳು, ಅವ್ರು ಇವರಿಗೆ ಉಪಚಾರ ಮಹಾವ್ರತಗಳು. ಇದನ್ನು ಸ್ವಲ್ಪ ಲಕ್ಷ್ಯದಲ್ಲಿ ಇಟ್ಕೋಬೇಕು, ಇದು ಮರ್ತು ಹೋಗ್ತದೆ. ಆರಿಕಾಗಳು ವಸ್ತ್ರಧಾರಿ ಅಂದ ತಕ್ಷಣ ನಾವು ಎಂಥ ವ್ರತಗಳಿರ್ತವೆ ಅಂತಂದ್ರೆ ಪ್ರತಿಮಾಧಾರಿಗಳು ಇರ್ತಾರೆ ಅವರು, ಹಿಂಗೆ ಅಂದುಬಿಡ್ತೀವಿ. ಹಾಂ, ಪ್ರತಿಮಾಧಾರಿಗಳಲ್ಲ, ಉಪಚಾರ ಮಹಾವ್ರತಧಾರಿಗಳು ಆರಿಕಾ. ಪ್ರತಿಕ್ರಮಣ ಮಾಡುವಾಗ ಆರಿಕಾಗಳು ಯಾವ ಪ್ರತಿಮಾ ಪ್ರತಿಕ್ರಮಣ ಮಾಡ್ತಾರೆ ಗೊತ್ತಾ? ಶ್ರಾವಕ ಪ್ರತಿಕ್ರಮಣವನ್ನು ಓದುತ್ತಾರೋ ಅಥವಾ ಮುನಿ ಪ್ರತಿಕ್ರಮಣವನ್ನು? ಹ್ಮ್ ಮಹಾವ್ರತ ಅಂದ ತಕ್ಷಣ ಮುನಿ ಪ್ರತಿಕ್ರಮಣವನ್ನೇ ಓದಬೇಕು ಅವರು. ಮತ್ತು ಪ್ರತಿಮೆಗಳನ್ನು ಕೊಟ್ಟಿತ್ತು ಅಂತಂದರೆ ಹನ್ನೊಂದು ಪ್ರತಿಮೆಗಳನ್ನ ಸ್ವೀಕಾರ ಮಾಡಿದ್ರು ಅಂತಂದರೆ ಶ್ರಾವಕ ಪ್ರತಿಕ್ರಮಣವನ್ನು ಓದಬೇಕು. ಆ ಪ್ರತಿಕ್ರಮಣ ಪಾಠದಲ್ಲಿ ಹನ್ನೊಂದು ಪ್ರತಿಮೆಗಳಲ್ಲಿ ಹತ್ತಿರುವಂತಹ ದೋಷಗಳನ್ನು ದೂರ ಮಾಡಿಕೊಳ್ಳಿಕ್ಕೆ ಓದ್ಕೊಳ್ತಾರೆ. ವ್ರತಗಳ ಹನ್ನೊಂದು ಪ್ರತಿಮೆ ವ್ರತಗಳಲ್ಲಿ ಉಂಟಾದ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳುವುದಕ್ಕೋಸ್ಕರ ಅದನ್ನು ಓದ್ಕೊಳ್ತಾರೆ ಶ್ರಾವಕ ಪ್ರತಿಕ್ರಮಣ. ಮುನಿ ಪ್ರತಿಕ್ರಮಣದಲ್ಲಿ ಪ್ರತಿಮೆಗಳ ಹೆಸರು ಬರುವುದೇ ಇಲ್ಲ. ಅಲ್ಲಿ ಮಹಾವ್ರತ ಇಪ್ಪತ್ತೆಂಟು ಮೂಲ ಗುಣಗಳ ಪ್ರತಿಕ್ರಮಣ ಬರ್ತದೆ. ಪಂಚಮಹಾವ್ರತ, ಪಂಚ ಸಮಿತಿ, ಪಂಚ ಇಂದ್ರಿಯ ನಿರೋಧ, ಇವುಗಳಲ್ಲಿ ಹತ್ತಿರುವಂತಹ ದೋಷಗಳ ಬಗ್ಗೆ ಪ್ರತಿಕ್ರಮಣ ಬರ್ತದೆ. ಆರಿಕೆಯರು ಇದನ್ನೇ ಓದಿಕೊಳ್ತಾರೆ.
ವಸ್ತ್ರ ಇದ್ರೂ ಕೂಡ ಮಹಾವ್ರತ ಯಾಕೆ ಕೊಟ್ಟರು?
ಆಚರಣೆ ಎಲ್ಲ ಮಹಾವ್ರತಗಳು.
ವಸ್ತ್ರ ಇರುವಾಗಲೂ ಕೂಡ ಆರಿಕೆಯರಿಗೆ ಈ ಮಹಾವ್ರತಗಳನ್ನು ಕೊಡುವಂಥ ಅವಶ್ಯಕತೆ ಏನಿತ್ತು?
ಅವ್ರಿಗೆ ಅನಿವಾರ್ಯ ವಸ್ತ್ರದ ಬರೀ ಮಹಾವ್ರತ ಇಲ್ಲ ಇಲ್ಲ.
ಅವರಿಗೆ ಅನಿವಾರ್ಯ ಇದೆ ಅಂತ. ಆಮೇಲೆ ಐಲಕರಿಗೆ ಅನಿವಾರ್ಯ ಇಲ್ಲ, ಲಂಗೋಟಿ ಅನಿವಾರ್ಯ ಇಲ್ಲ ಅವರಿಗೆ,
ಇಲ್ಲ, ಮುನಿಗಳಿಗೆ ಸ್ತ್ರೀ ಪರ್ಯಾಯದಾಗಿರಲ್ಲ ಅವ್ರ.
ಅನಿವಾರ್ಯ ಇದೆ.
ಅರಿ ಅರಿಕಾಂಬ ಸ್ತ್ರೀ ಪರ್ಯಾಯದಾಗಿರ.
ಕ್ಷುಲ್ಲಕರಿಗೆ ಐಲಕರಿಗೆ ವಸ್ತ್ರ ಅನಿವಾರ್ಯ ಇದೆಯೋ ಅಥವಾ ಇಲ್ಲ?
ಇಲ್ಲ, ಅವ್ರಿಗಿಲ್ಲ.
ಹಾಂ, ಅವರಿಗೆ ಅನಿವಾರ್ಯ ಇಲ್ಲ.
ಇಲ್ಲ, ಸ್ತ್ರೀ ಪರ್ಯಾಯ ಸ್ತ್ರೀ ಪರ್ಯಾಯ.
ಯಾಕೆ? ಅವರು ಬೇಕಂತಂದರೆ ಅದನ್ನು ತ್ಯಾಗನೂ ಮಾಡಬಹುದು. ಅನಿವಾರ್ಯ ರೂಪದಿಂದ ಇಟ್ಕೊಳ್ತಕ್ಕಂಥ ಅವಶ್ಯಕತೆ ಏನೂ ಇಲ್ಲ. ಹನ್ನೊಂದನೇ ನೆಲೆ ಅಂತಂದರೆ ಅದು ಅಭ್ಯಾಸದ ವ್ರತ. ಇವತ್ತು ನಾವು ಹನ್ನೊಂದು ವ್ರತ ನೆಲೆಗಳನ್ನು ತಗೊಂಡಿದ್ದೀವಿ. ಇದರ ನಂತರ ನಾವು ಮುಂದಿನ ಮುನಿ ವ್ರತದ ಅವಸ್ಥೆಗೆ ಹೋಗೋರಿದ್ದೀವಿ. ಅಲ್ಲಿ ಹೋಗೋ ಉದ್ದೇಶದಿಂದ ಇವುಗಳನ್ನು ಪಾಲನೆ ಮಾಡ್ತಾರೆ. ಯಾಕಂದರೆ ಅದು ಒಮ್ಮೆಲೆ ಆಗಲಿಕ್ಕೆ ಸಾಧ್ಯ ಇಲ್ಲ, ಆದ್ದರಿಂದ ಇವುಗಳನ್ನು ಪಾಲನೆ ಮಾಡ್ತಿರ್ತಾರೆ. ಹನ್ನೊಂದು ನೆಲೆಗಳೆಲ್ಲ ಮುನಿ ಆಗುವುದಕ್ಕಾಗಿ ಅಭ್ಯಾಸ ಮಾಡುವ ಸಾಧನಗಳು. ಮುನಿವ್ರತವನ್ನು ಅಭ್ಯಾಸ ಮಾಡ್ತಕ್ಕಂಥ ಸಾಧನೆ ಇಲ್ಲಿ ಕೆಳಗಡೆಗೆ ಆಗುತ್ತೆ. ಅದಕ್ಕಾಗಿ ಇದನ್ನು ತಗೊಳ್ತಾರೆ. ಅಭ್ಯಾಸ ಮಾಡಲೇಬೇಕಲ್ಲ, ಏಕಾಏಕಿ ಹೋಗೋದು ಸಾಧ್ಯ ಇಲ್ಲ ಅಂತಂದರೆ ಮೊದಲು ಅಭ್ಯಾಸ ಮಾಡಬೇಕು. ಈ ಅಭ್ಯಾಸ ಮಾಡ್ತಾ ಮಾಡ್ತಾ ಮುಂದುವರಿಬೇಕು.